Audio Jungle.
ವಿಮಾನ ನಿಲ್ದಾಣ ಕಾಮಗಾರಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದ ತಡೆಯಾಜ್ಞೆ ಇರುವ ಜಾಗದಲ್ಲಿ ಕೆಐಎಡಿಬಿ ಅಧಿಕಾರಿಗಳು ಏಕಾಏಕಿ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ಆರೋಪಿಸಿ ರೈತರು ಅಧಿಕಾರಿಗಳೊಂದಿಗೆ ಕೆಲಕಾಲ ಮಾತಿನ ಚಕಮಕಿ ನಡೆಸಿದ್ದರಿಂದ ಸ್ಥಳದಲ್ಲಿ ಕೆಲಕಾಲ ಬಿಗುವಿನ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ವಿಮಾನ ನಿಲ್ದಾಣ ಕಾಮಗಾರಿ ವ್ಯಾಪ್ತಿಯಲ್ಲಿ ಬರುವ ಭುವನಹಳ್ಳಿಯ ಸರ್ವೆ ನಂಬರ್ ನಲವತ್ನಾಲ್ಕು ಬಾರ್ ನಲವತ್ತೆಂಟು, ನಲವತ್ನಾಲ್ಕು ಬಾರ್ ಐವತ್ತಾರರಲ್ಲಿ ಭೂಮಾಲೀಕರು ಹಾಗೂ ಕೆಐಎಡಿಬಿ ಅಧಿಕಾರಿಗಳ ನಡುವೆ ಪರಿಹಾರದ ವಿಚಾರವಾಗಿ ಗೊಂದಲವಿತ್ತು. ನಿಗದಿತ ಸ್ಥಳದಲ್ಲಿ ಕಾಮಗಾರಿ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಆದರೂ ಕ್ಯಾರೆ ಅನ್ನದ ಅಧಿಕಾರಿಗಳು ಶನಿವಾರ ಬೆಳ್ಳಂಬೆಳಗ್ಗೆ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಗೆ ಮುಂದಾಗಿರುವುದು ರೈತರನ್ನು ಕೆರಳಿಸಿತ್ತು. ಇದರಿಂದ ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ಉಂಟಾಯಿತು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ರೈತರು ಹಾಗೂ ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸಿದರು. ಈ ವೇಳೆ ಕಾಮಗಾರಿ ನಿಲ್ಲಿಸಲು ಸಾಧ್ಯವಿಲ್ಲ ಎಂದ ವಿಶೇಷ ಭೂಸ್ವಾಧೀನಾಧಿಕಾರಿ ವೆಂಕಟರಾಜು ಮಾತಿಗೆ ಕೆರಳಿದ ರೈತರು ಸ್ಥಳದಲ್ಲಿ ಕೆಲಸ ಮಾಡುತ್ತಿದ್ದವರ ವಿರುದ್ಧ ಗರಂ ಆಗಿ ಗಲಾಟೆ ಆರಂಭಿಸಿದರು. ಈ ವೇಳೆ ಎಚ್ಚೆತ್ತ ಅಧಿಕಾರಿಗಳು ಜನವರಿ ಇಪ್ಪತ್ತೆರಡರ ಬುಧವಾರ ರೈತರ ಸಭೆ ನಡೆಸಿ ರೈತರೊಂದಿಗೆ ಮಾತುಕತೆ ನಡೆಸಿ ಇದರ ಸಮಸ್ಯೆ ಇತ್ಯರ್ಥಪಡಿಸಿ ನಂತರ ಕಾಮಗಾರಿ ಆರಂಭಿಸುವುದಾಗಿ ತಿಳಿಸಿದರು. ಇದರಿಂದಾಗಿ ಪರಿಸ್ಥಿತಿ ಸದ್ಯ ತಿಳಿಗೊಂಡಿದೆ. ಈ ವೇಳೆ ಶಾಸಕರು ಕೂಡ ಮಾಧ್ಯಮದೊಂದಿಗೆ ಮಾತನಾಡಿ ಕಾಮಗಾರಿ ಬಗ್ಗೆ ತಿಳಿಸಿದರು.
ಸೆಕ್ಯೂರಿಟಿ ಮೇಲೆ ಏನು ದಬ್ಬಾಳಿಕೆ ಮೇಲೆ ಒಂದು ಕೆಲಸನ ಮಾಡೋಕ್ಕೆ ಬಂದಿರೋ ಕಾಂಪೌಂಡ್ ವಿಚಾರಕ್ಕೆ ಈಗಾಗಲೇ ಅಧಿಕಾರಿಗಳು ಚರ್ಚೆ ಮಾಡಿ ಏನು ನಮ್ಮ ಬೂನಹಳ್ಳಿಯ ಗ್ರಾಮಸ್ಥರ ದಾಖಲಾತಿಗಳಿದೆ ಅದನ್ನು ಕೂಡ ತಂದು ಒಂದೊಂದು ನಾಲ್ಕೈದು ದಿನಗಳ ನಂತರ ಒಂದು ಸಭೆಯನ್ನು ಕರೆದು ಏರ್ಪೋರ್ಟ್ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಎಸ್ ಎಲ್ ಒ ಅವರು, ಕೆ ಡಿ ಬಿ ಮತ್ತು ಎಲ್ಲ ನಮ್ಮ ಬೂನಹಳ್ಳಿ ಗ್ರಾಮಸ್ಥರೆಲ್ಲ ಕೂಡ ಒಂದು ಸಭೆಯನ್ನು ಕರೆದಿದ್ದೇವೆ. ಸುಸೂತ್ರವಾಗಿ ಎಲ್ಲ ಕೂತು ಏನು ಗ್ರಾಮಸ್ಥರಿಗೆ ಅನ್ಯಾಯ ಆಗದೇ ಇರೋ ರೀತಿಲಿ ಅವ್ರಿಗೇನು ಲ್ಯಾಂಡ್ ಅಕ್ವಿಷನ್ ಆಗಿತ್ತು, ಅವಾರ್ಡ್ ಆಗಿತ್ತು, ಅವ್ರಿಗೆ ಹಣ ಬಂದಿಲ್ಲ ಅಂತ ಕೆಲವರ ವಾದ. ಹಾಗಾಗಿ ಅದನ್ನೆಲ್ಲ ಬಗೆಹರಿಸಿ ತದನಂತರ ಕಾಂಪೌಂಡ್ಗೆ ಕೆಲಸನ ಮುಂದುವರ್ಸೋಣ ಅಂತ ಹೇಳಿದ್ವಿ. ಈಗಾಗಲೇ ಗ್ರಾಮಸ್ಥರು ಕೂಡ ಎಲ್ಲ ಮನವಿಗೆ ಒಪ್ಕೊಂಡಿದ್ದಾರೆ. ಅದೇ ಅದೇ ರೀತಿ ಅಧಿಕಾರಿಗಳು ಕೂಡ ಒಪ್ಕೊಂಡು ಈಗಾಗಲೇ ಬುಧವಾರಕ್ಕೆ ಈ ಸಭೆಯನ್ನು ಕರೆದಿದ್ದೀವಿ ಸರ್.
ಇಲ್ಲಿ ಇದೆಲ್ಲಿ ಸರ್ ಸಭೆ?
ಸಭೆ ಏರ್ಪೋರ್ಟ್ ಮೀಟಿಂಗ್ ಇಲ್ಲ ಇಲ್ಲ ಏರ್ಪೋರ್ಟ್ ಹಾಲಲ್ಲೇ ಸರ್.
ಇಲ್ಲೇನಾ ಅಥವಾ
ಇವ್ರಿಗೊಂದು ಭೇಟಿ ಕೊಡ್ರಿ ನೀವು.
ಬಂದ್ ಮಾಡ್ತವ್ರೆ ಗೊತ್ತಿಲ್ಲ ಅಂತ ಅದಕ್ಕೂ ಇದಕ್ಕೆ ಏನು ಸಂಬಂಧ ಇಲ್ಲ.
ಇಲ್ಲ, ಅದು ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಇವರು ಏರ್ಪೋರ್ಟ್ ಅವರು ಅಥಾರಿಟಿಯವರು ಹೇಳಬೇಕು. ಅದು ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ಡೀಟೇಲ್ಸ್ ಇರ್ತದೆ. ಬೇರೆ ಏನು ಪ್ರಶ್ನೆ?
ಈಗ ಏನಾಯ್ತು ಸರ್ ಫೈನಲಿ? ಏನು ಶಾಸಕ
ಫೈನಲಿ ಅದೇ ಎಮ್ ಎಲ್ ಎ ಸಾಹೇಬರು ಇಲ್ಲ ಒಂದು ರೈತರು ಕೂರಿಸಿ ಮಾತಾಡ್ತೀವಿ ಅಂತ ಹೇಳಿದ್ರು, ಒಂದು ಟೈಮ್ ಕೇಳಿದ್ರು, ಆಯಿತು ಸರ್ ಅಂತ ಹೇಳಿದ್ವಿ.
ಈಗ ಬುಧವಾರ ಏನೋ ಮಾಡ್ತಾರೆ ಅಂದ್ರೆ ನೀವು ಇರ್ತೀರಾ ಸಭೆಗೆ?
ಹೌದು, ಯಾ ಇರ್ತೀವಿ ಇರ್ತೀವಿ, ಎಲ್ಲ ರೆಕಾರ್ಡ್ ಸಹಿತವಾಗಿ ಇರ್ತೀವಿ.
ಈಗ ತಾತ್ಕಾಲಿಕವಾಗಿ ಏನು ಬಂದ್ ಮಾಡ್ತೀರಾ?
ತಾತ್ಕಾಲಿಕವಾಗಿ ಬುಧವಾರದವರೆಗೆ ಎಮ್ ಎಲ್ ಎ ಸಾಹೇಬರು ಹೇಳಿದಾರಲ್ಲ.
ಯಾವುದೋ ಕೆಲಸ ಮಾಡಂಗೆ.
ಏನು.
Thank you.
ನಂತರ ರೈತರು ಕೂಡ ತಮ್ಮ ನಿರ್ಧಾರವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ಜಮೀನು ಕೊಟ್ಟಿದ್ದೀವಿ, ದಾಖಲೆ ಕೊಟ್ಟಿದ್ದೀವಿ, ಇದು ನಮ್ಮ ಏರ್ಪೋರ್ಟ್ ಜಾಗ ಅಂತ ಹೇಳಿದರೆ ಅದು ಅವ್ರು ಹೇಳಿದ್ನೆಲ್ಲ ಕೇಳೋಕ್ಕಾಗುತ್ತಾ? ನಮ್ದೇನಿದೆ, ನಾವೇನು ಜಾಗದಲ್ಲಿ ಇದ್ದೀವಿ ಅದನ್ನು ಸರ್ವೆ ಮಾಡಲಿ, ಎಷ್ಟು ಜಾಗ ಹೋಗುತ್ತೆ ಅಂತ ಬಿಟ್ಟು ನಮಗೆ ಹೇಳಿ, ಅದಕ್ಕೆ ದುಡ್ಡು ಕೊಡಲಿ, ಕೆಲಸ ಮುಂದುವರಿಸ್ತೀವಿ.
Total ಎಷ್ಟು ಜನಕ್ಕೆ ತೊಂದರೆ ಆಗಿದೆ ಇಲ್ಲಿ?
ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಜನ ನಮ್ಮ ನಲವತ್ನಾಲ್ಕು ಸರ್ವೆ ನಂಬರ್ಲಿದ್ದಾರೆ.
ಆಗಿದೆ, ಒಂದು ಇಪ್ಪತ್ತೈದು ಜನ ರೈತರಿಗೆ ಆಗಿದೆ.
ಒಟ್ಟು ಒಟ್ಟು ಏರ್ಪೋರ್ಟಲ್ಲಿ ನೂರೈವತ್ತು ಜನ ಆ, ಜಮೀನು ಹೋಗುತ್ತೆ. ನೂರೈವತ್ತು ಜನಕ್ಕೆ ಜಮೀನು ಹೋಗುತ್ತೆ. ದುಡ್ಡು ಕೊಟ್ಟಿಲ್ಲ, ಕೆಲಸ ಮುಂದುವರಿಸ್ತಾ ಇದ್ದಾರೆ.
ತೊಂಬತ್ತೇಳರಲ್ಲಿ ಕೊಟ್ಟಿರೋದೇ ಒಬ್ಬರಿಗೆ ಪಾಣಿಲಿ ಆರ್ ಟಿ ಸಿ. ಈಗ ಎಂಜಾಯ್ಮೆಂಟ್ ಇರೋದೇ ದುಡ್ಡು ಕೊಟ್ಟರೆ ಪರಿಹಾರ ಬೇರೆ. ಪರಿಹಾರ ಕೊಟ್ಟೇ ಇಲ್ಲ ಅದರಿಂದ ಈಚೆಗೆ.
Srinivas, TV forty six Malenadu news, Hassan.